ನಮ್ಗೆ ಯಾವ ಕಾರಣಕ್ಕೆ ಬಂದಾಗೈತೆ ಅನ್ನೋದು ಗೊತ್ತಿಲ್ಲ ಸರ್. ನಮಗೆ ನಮ್ಗೆ ಗೊತ್ತಿಲ್ಲದಕ್ಕೆ ಬಂದು ಬಂದ್ರಿಂದ ಸು ತುಂಬ ನಷ್ಟ ಆಗ್ಬಿಡೈತೆ, ನಷ್ಟ ಆಗೈತೆ, ಹೂವಿನಲ್ಲಿ ಲಾಸ್ ಆಗೈತೆ.
ಇಲ್ಲ, ಶಾಂತಿಯುತವಾಗಿ ಇರ್ಬೇಕು ಇವೆಲ್ಲ. ಏನಕ್ಕೆ ಅವೆಲ್ಲ ಸುಮ್ಮನೆ ಎಲ್ಲರಿಗೂ ತೊಂದರೆ ಅಲ್ವಾ ಈ ಥರ ಮಾಡ್ಕೊಂಡ್ರೆ? ಎಲ್ಲರಿಗೂ, ನಮಗೂ ತೊಂದರೆ, ಅವ್ರಿಗೂ ತೊಂದರೆ.
ಒಬ್ಬೊಬ್ರಿಗೆ ಇಪ್ಪಿಪ್ಪತ್ತು ಸಾವಿರ ರೂಪಾಯಿ ಲಾಸ್ ಆಗೈತೆ ಅಣ್ಣ. ಹಾಸನದಿಂದ ಬಂದಿರೋದು.
ಎಲ್ಲ ಎಲ್ಲ ಒಟ್ಟಿಗೆ ಇರ್ಬೇಕು. ಯಾಕೆ ಅವೆಲ್ಲ? ಎಲ್ಲ ಥರ ಚೆನ್ನಾಗೇ ಅವ್ರೆ, ಇಲ್ಲಿ ಯಾಕೆ ಆ ಥರ ಡೌನ್ ಆಗೈತೆ ಅಂತ ನಮಗೂ ಗೊತ್ತಲ್ಲ, ಹಿಂಗೆ ಲಾಕ್ ಮಾಡ್ತಾರೆ ಅಂತವ. ಇಲ್ಲಿ ನೋಡಿದ್ರೆ ಫುಲ್ಲು ನಾವೆಲ್ಲ ಬಂಡವಾಳ ಹಾಕ್ಯಂದು ಐವತ್ತು ಸಾವಿರ ಗಂಟೆ ಬಂಡವಾಳ ಬಂಡವಾಳ ಹಾಕ್ಯಂದು ಹೂ ತಂದಿದ್ದೀವಿ. ಇಲ್ಲಿ ನೋಡಿದ್ರೆ ವ್ಯಾಪಾರ ಇಲ್ಲ, ಒಬ್ಬರು ಜನ ಬತ್ತಲ್ಲ. ಏನು ಮಾಡೋದು ನಾವು ರೈತರುಗಳು? ಹಿಂಗಾಗೈತೆ ಪರಿಸ್ಥಿತಿ ನಮಗೆ. ಈ ಮಂಗಳೂರಲ್ಲಿ ಈ ರೀತಿ ಆಗೈತೆ ಅಂತ ನಮಗೆ ಗೊತ್ತಿರಲಿಲ್ಲ. ಫುಲ್ ಎಲ್ಲ ನೋಡಿ ಹೂವೆಲ್ಲ ಹಂಗೆ ಬಿದ್ದೈತೆ, ಹೂವು ವ್ಯಾಪಾರನೇ ಇಲ್ಲ ಇವತ್ತು.
ನಿಮ್ಗೆ ಗೊತ್ತಿರಲಿಲ್ಲ ಇವತ್ತು ಬಂದ್ ಅಂತ ಹೇಳಿ?
ಮೊದಲು ನಮಗೆ ಗೊತ್ತೇ ಇಲ್ಲ, ಇದು ವಿಚಾರನೇ ಗೊತ್ತಿಲ್ಲ ಹಿಂಗೆ ಅಂತ.
ಮತ್ತೆ ಮಂಗಳೂರಿಗೆ ಇವತ್ತು ಯಾಕೆ ಬಂದಿದ್ದೀರಿ? ನಾಳೆ ಹಬ್ಬ.
ನಾ ಹಬ್ಬ ಐತಲ್ಲ ಅಂತ ಬಂದ, ನಾಗರ ಪಂಚಮಿ ವರ್ಷ ವರ್ಷ ಬರ್ತೀವಲ್ಲ, ಎಲ್ಲ ಹಬ್ಬಗಳಿಗೂ ಹಬ್ಬಕ್ಕೆ ಬರ್ತೀವಿ ಹಿಂಗೆ ವ್ಯಾಪಾರಗಳು. ಇವತ್ತು ಹಿಂಗೆ ಈ ಥರ ಹಬ್ಬದಲ್ಲಿ ಹಿಂಗೆ ಲಾಕ್ಡೌನ್ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಹಂಗೆ ಜನಗಳು ಬಂದ್ರಲ್ಲ, ನಮಗೂ ವ್ಯಾಪಾರ ಇಲ್ಲ.
ಯಾಕೆ ಬಂದಾಗಿದೆ ಅಂತ ಗೊತ್ತಾ ನಿಮ್ಗೆ ಇಲ್ಲಿ?
ಏನು ಅಂತಲ್ಲ ನಮಗೆ ಗೊತ್ತಿಲ್ವಲ್ಲ. ಗೊತ್ತಿದ್ರೆ ನಾವು ಗೊತ್ತಿದ್ರೆ ಹಿಂಗೆ ಆಯ್ತು ಅಂತ ಗೊತ್ತಾದ್ರೆ ಬರ್ತಲ್ಲ ಆಯ್ತಲ್ಲ ಇಲ್ಲಿಗೆ. ನಮ್ಮ ಕಡೆಲ್ಲ ಒಳ್ಳೆ ವ್ಯವಹಾರ ಇತ್ತು, ಅಲ್ಲೇ ಮಾಡ್ಕೊಂಡು ನೆಮ್ಮದಿಲ್ಲ ಹೆಂಗೆ ಜೀವನ ಮಾಡ್ಕೊಂಡು ಮನೋತಾ ಇರೋವು. ಕೊರೋನಾ ಟೈಮಲ್ಲೆಲ್ಲ ಬಂದು ಮಾರ್ಕೊ ಹೋಯ್ದು, ಅವಾಗ ಎಷ್ಟೋ ಪ್ರಾಬ್ಲಮ್ ಐತಲ್ಲ ನಮಗೆ. ಕೊರೋನಾ ಟೈಮಲ್ಲೂ ಬಂದು ಹಬ್ಬಗಳಲ್ಲಿ ಬಂದು ಮಾರಿದ್ವಿ, ಎಷ್ಟೋ ಜನಗಳು ಈ ಥರ ಒಂದೇ ಸರಿ ಕಂಡೀಷನ್ ಇದು ಇರೋದು ಇದೇ ಫಸ್ಟು. ಹೆಚ್ಚು ಕಮ್ಮಿ ನಮಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ನಾವು ಒಬ್ಬೊಬ್ರಿಗೆ ಲಾಸ್ ಆಯ್ತು ನಮಗೆ.
ಇವಾಗ ಏನಾಗಿದೆ ಅಂತಂದರೆ ಊರ ಕಡೆ ಮಳೆ ಬೆಳೆ ಏನಿಲ್ಲ. ಈಗ ಏನಾದರೂ ಮಾಡುವ ಅಂತಂದರೆ ಎಲ್ಲ ಪ್ರತಿಯೊಂದೂ ಎಲ್ಲ ಹಾಳಾಗಿದೆ. ಬರೋಬ್ಬರಿ ಒಂದು ಮ ಒಂದು ತಿಂಗಳು ಪೂರ್ತಿ ಮಳೆ ಹಿಡ್ಕೊಂಡು ಎಲ್ಲ ಹಾಳಾಗಿದೆ. ಹಾಳಾಗಿ ಏನಾಗಿದೆ ಅಂತಂದರೆ ಎಲ್ಲ ಬೆಳೆಗಳೆಲ್ಲ ನಾಶ ಆಗಿದೆ. ಅದರ ಕಡೆಯಿಂದ ನಾವು ಅಲ್ಲಿಂದ ಕೊಂಡು ಹೂ ತೊಗೊಂಬಂದು ಈಗ ವ್ಯಾಪಾರ ಮಾಡ್ತಿದ್ದೀವಿ. ವ್ಯಾಪಾರ ಮಾಡೋದ್ರಲ್ಲೂ ಇಲ್ಲಿ ಏನು ಅಂತಂದರೆ ಈಗ ನೂ ಅಲ್ಲಿ ನೂರು ರೂಪಾಯಿ ತೊಗೊಂಬಂದ್ರೂ ಇಲ್ಲಿ ಏನಾಗಿದೆ ಅಂತಂದರೆ ಅರವತ್ತು ರೂಪಾಯಿ ಕೊಡ್ತೀರಾ, ಎಪ್ಪತ್ತು ರೂಪಾಯಿ ಕೊಡ್ತೀರಾ ಅಂತ ಲಾ ಅದೆಲ್ಲ ನಾವು ಕೇಳ್ದಾಗ ಕೊಡಲೇಬೇಕು. ಈಗ ಬಂಡವಾಳ ಹಾಕಿರೋ ದುಡ್ಡನ್ನಾದರೂ ಎತ್ಕೊಬೇಕಲ್ಲ, ಹಾಗಾಗಿ ನಾವು ಅಷ್ಟು ಕೇಳ್ದಾಗ ಕೊಡ್ತೀವಿ. ಇಲ್ಲಿ ನೋಡಿದ್ರೆ ಲಾಕ್ಡೌನು ಈ ಥರ ಆಗ್ತದೆ ಅಂತ ನಮಗೆ ಗೊತ್ತಿರಲಿಲ್ಲ. ಅವತ್ತಿನ ಮಾಹಿತಿ ನೋಡಿದ್ರೆ ನಮಗೆ ಸೋಮವಾರ ಲಾಸ್ಟು ಈ ಥರ ಎಲ್ಲ ಸ್ಕರ್ಫ್ಯೂ ಇಲ್ಲ ಲಾ ಇದಾಗ್ತದೆ ಅಂತ ಗೊತ್ತಿರಲಿಲ್ಲ. ನಾವು ಸ್ಕರ್ಫ್ಯೂ ಇಲ್ಲ ಅಂದ್ಕೊಂಡು ಮತ್ತೆ ವಾಪಸ್ ಬಂದು ಈ ಮಾಮೂಲಿ ರೆಗ್ಯುಲರಾಗಿ ವರ್ಷ ವರ್ಷ ಬರ್ತೀವಲ್ಲ, ಹಾಗಾಗಿ ನಾವು ಬಂದು ಬಂದು ನೋಡಿದ್ರೆ ಈ ಥರ ಆರು ಆರು ಗಂಟೆಗೆಲ್ಲ ಕ್ಲೋಸ್ ಮಾಡಿದ್ದಾರೆ. ಇಲ್ಲಿ ನೋಡಿದ್ರೆ ಜನ ಇಲ್ಲ, ಎಲ್ಲ ವ್ಯಾಪಾರನೂ ಇಲ್ಲ. ಬಂದಿದ್ದು ಹೂವೆಲ್ಲನೂ ಯಾವುದೇ ಒಂದು ತೊಟ್ಟಿಗೆ ಹಾಕಿ ಹೋಗೋದಷ್ಟೆ.
ನಿನ್ನೆ ನಾವು ಬೆಳಗ್ಗೆ ಬಂದಿದ್ದು ವ್ಯಾಪಾರಕ್ಕಂತ ಬಂದ, ನಾಗರ ಪಂಚಮಿ ವ್ಯಾಪಾರ ಅಂತ. ಇಲ್ಲಿ ನೋಡಿದ್ರೆ ಇದು ಆರು ಗಂಟೆ ಮ್ಯಾಗ ಮಾರಂಗಿಲ್ಲ ಅಂತ ಬಂದ್ ಮಾಡಿದ್ರು. ಇವಾಗೆಲ್ಲ ಬಂಡವಾಳ ಎಲ್ಲ ಹಂಗೆ ಹಾಳಾಯ್ತು. ಮಿನಿಮಮ್ ನಾವು ಒಂದು ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕಿದ್ದು, ಎಲ್ಲ ಒಂದು ಇಪ್ಪತ್ತೈದು ಇಪ್ಪತ್ತು ಸಾವಿರ ಬಂಡವಾಳ ಹಾಕಿದ್ದು, ಎಲ್ಲ ಹಾಳಾಯ್ತು ಎಲ್ಲ ಪುಟ್ಟಿಗೆ. ಬಂದಂತ ಗೊತ್ತಿತ್ತು ಅಂದರೆ ಸೋಮವಾರ ಲಾಕ್ ಬಂದು ಓಪನ್ ಆಗ್ಬೋದು ಅಂತ ಬಂದಿದ್ದು ನಾವು. ಹಬ್ಬ ಅಲ್ಲ, ಹಬ್ಬಕ್ಕೋಸ್ಕರ ವರ್ಷ ವರ್ಷ ಬರೋವಲ್ಲ, ಹಂಗೆ ಬಂದವು. ಈಗ ನೋಡಿದ್ರೆ ಎಲ್ಲ ಹಾಳಾಗೋಯ್ತು. ಹೂವು ಎಲ್ಲ ಎಲ್ಲರ ಸಮುದ್ರಕ್ಕೆ ಎಲ್ಲ ಬಿಟ್ಟು ಹೋಗ್ಬೇಕಷ್ಟೇ, ಇನ್ನು ವ್ಯಾಪಾರ ಮಾಡೋಕ್ಕಾಗಲ್ಲ ನಾಳೆಯಿಂದ. ಇಲ್ಲಾಂದ್ರೆ ಒಬ್ಬೊಬ್ರದ್ದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಮ್ಯಾಗೆ ಲಾಸ್ ಆಗಿದೆ. ಇಲ್ಲಿಗೆ ಒಂದು ನೂರೈವತ್ತು ಮಂದಿ ಬಂದಿದ್ವಿ.
ಬೆಳೆದದ್ದು ಕಷ್ಟಪಟ್ಟು ಮಳೆ ಎಲ್ಲ ಹೋಗಿ ಆಗೋಗಿ ಮಳೆ ಬೇರೆ ಬಂದು ಜಾಸ್ತಿ ಆಗಿ ಕೊಚ್ಕೊಂಡೋಗಿತ್ತು. ಅದರಲ್ಲಿ ಈಗ ಬಂದು ಇಲ್ಲೂ ಲಾಸ್ ಆಯಿತು. ನಮ್ಗೆ ಹಿಂಗೆ ಆಯ್ತದೆ ಅಂತ ಗೊತ್ತಿಲ್ಲ, ಲಾಕ್ಡೌನ್ ಆಯ್ತದೆ ಅಂತ ಬಂದು ಅಂತ ಗೊತ್ತಿಲ್ಲದೇ ಬಂದಿದ್ದು. ಸಂಜೆ ವ್ಯಾಪಾರ ಆಗೋದು ಮಾಮೂಲಿ ನಮ್ಗೆ ಆಗಿಂದುವೆ. ಈಗ ಈ ವರ್ಷ ಇಲ್ಲ, ಆರು ಗಂಟೆಗೆ ಲಾಸ್ಟು. ನಮ್ಗೆ ಸಾಯಂಕಾಲ ಒಂಬತ್ತು ಗಂಟೆ ಹತ್ತು ಗಂಟೆವರೆಗೆ ವ್ಯಾಪಾರ ಆಗೋದು. ಇವಾಗ ಆರು ಗಂಟೆಗೆಲ್ಲ ಅದರಿಂದ ಭಾರಿ ಲಾಸ್ ಆಗೈತೆ.
ಇಲ್ಲಿ ವ್ಯಾಪಾರಗಳೇ ಇಲ್ಲ, ಸಿಕ್ಕಾಪಟ್ಟೆ ಲಾಸು, ಜನಗಳಿಲ್ಲ. ಒಂದು ಒಬ್ಬೊಬ್ರಿಗೆ ಇಪ್ಪಿಪ್ಪತ್ತು ಸಾವಿರ ರೂಪಾಯಿ ಲಾಸ್ ಆಗೈತೆ ಅಣ್ಣ. ಹಾಸನದಿಂದ ಬಂದಿರೋದು.
ಕೇಳ್ಕೊಳ್ಳೋದಿಷ್ಟೇ, ಬಂದಂಥ ನಮ್ಮ ನಾವು ಏನು ಅಂತಂದರೆ ಏನು ಡೈಲಿ ಬರೋಕ್ಕೋಗಲ್ಲ, ಅಲ್ಪ ಸ್ವಲ್ಪ ದಿವಸ ಬರ್ತೀವಿ. ಬಂದಾಗ ಏನೋ ಒಂದು ಶಾಂತಿಯುತವಾಗಿ ವ್ಯಾಪಾರ ಮಾಡಿಕೊಂಡು ಒಂದು ಹೊಟ್ಟೆ ಪಾಡಿಗೋಸ್ಕರ ಜೀವನಕ್ಕೋಸ್ಕರ ಬಂದಿದ್ದೀವಿ ಅಷ್ಟೇ. ಬಂದರೆ ಏನು ರೆಗ್ಯುಲರ್ ಏನು ಬರೋಲ್ಲ, ಬಂದರೆ ಒಂದಿನ ಬರ್ತೀವಿ, ವ್ಯಾಪಾರ ಮಾಡ್ಕೊಂಡು ಹೋಗ್ತೀವಿ. ಈ ಥರ ಎಲ್ಲ ಆದರೆ ನಾವೇನು ಮಾಡೋಕ್ಕಾಗಲ್ಲ ಸರ್. ನಮ್ಮ ಹೊಟ್ಟೆ ಮೇಲೆ ನಾವೇ ತಣ್ಣೀರು ಬಟ್ಟೆ ಹಾಕ್ಕೊಂಡು ಹೋಗ್ಬೇಕಾಯ್ತದೆ ಅಷ್ಟೇ.
ತುಂಬ ನಷ್ಟ ಆಯಿತು. ಬ ಹೂ ತಗೊಬಂದು ವ್ಯಾಪಾರಕ್ಕೆ ಅಂತ ತುಂಬ ನಷ್ಟ ಆಗದೆ. ಮಳೆ ಹಿಡೀತು, ಇಲ್ಲಿ ವ್ಯಾಪಾರ ಇಲ್ಲ, ತುಂಬ ಕಷ್ಟ ಆಗ್ಬಿಟ್ಟದೆ. ನಾವು ಹೂವಿನಲ್ಲೆಲ್ಲ ಲಾಸ್ ಆಗೈತೆ ನಮಗೆ. ನಮ್ಗೆ ಯಾವ ಕಾರಣಕ್ಕೆ ಬಂದಾಗೈತೆ ಅನ್ನೋ ಗೊತ್ತಿಲ್ಲ ಸರ್ ನಮಗೆ. ನಮ್ಗೆ ಗೊತ್ತಿಲ್ಲದಕ್ಕೆ ಬಂದು ಬಂದ್ರಿಂದ ಸು ತುಂಬ ನಷ್ಟ ಆಗ್ಬಿಡೈತೆ, ನಷ್ಟ ಆಗೈತೆ, ಹೂವಿನಲ್ಲಿ ಲಾಸ್ ಆಗೈತೆ.
ಇವತ್ತು ಬೆಳಗ್ಗೆ ಬಂದಿರೋದು ನಾವು, ಯಾರು ಬಂದೇ ಇಲ್ಲ, ಜನಗಳೇ ಬಂದಿಲ್ಲ, ಎಲ್ಲ ಖಾಲಿ ಅವ್ರು ನೋಡಿ ಹಂಗೆ ಬರಲೇ ಇಲ್ಲ. ಆರು ಗಂಟೆಗೆ ಕ್ಲೋಸ್ ಮಾಡಿ ಹಾಕಿದ್ರಲ್ಲ, ಹಂಗಾಗಿ ನಮಗೆ ಫುಲ್ ಲಾಸ್ ಈ ಸರಿ.
ಸುಮಾರು ಒಂದು ಸುಮಾರು ಒಂದು ಇಪ್ಪತ್ತು ಒಂದು ಇಪ್ಪತ್ತು ಇಪ್ಪತ್ತು ಲಕ್ಷ ಅಷ್ಟು ತುಂಬ ಹೂ ಬಂದಿದೆ. ತುಂಬ ಜನ ಬಂದಿದ್ದಾರೆ ಅಲ್ಲಿಂದ ಇಲ್ಲಿ ಹಬ್ಬ ಅಂತ. ವರ್ಷ ನಾವು ವರ್ಷ ವರ್ಷ ಬರ್ತೇವೆ. ಅಂದರೆ ಗೊತ್ತಿಲ್ಲ ಈ ಥರ ಆಗ್ತದೆ ಅಂತ. ಕರ್ಫ್ಯೂ ಎಲ್ಲ ಕರ್ಫ್ಯೂ ಆಡ್ರಂತೆ ಬಂದಿದ್ದೇವೆ, ಎಂತ ಮಾಡೋದು ಅಂತ ಗೊತ್ತಿಲ್ಲ ಈಗ. ಮತ್ತೆ ರಿಟರ್ನ್ ತೊಗೊಂಡು ಹೋಗೋದು, ಎಂತ ಮಾಡೋದು ಅಂತ ಗೊತ್ತಿಲ್ಲ. ತುಂಬ ಲಾಸ್ಟ್, ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ. ಅದೇ ಕ ಆ ಸಲ ಕೂಡ ಲಾಕ್ಡೌನ್ ಅಂತ ವ್ಯಾಪಾರಕ್ಕೆ ಕೂಡ ಅದು ಕೂಡ ಬರ್ಲಿಲ್ಲ. ಎಂತ ಮಾಡೋದು, ಇವಾಗ ಕೂಡ ಈ ಥರ ಎಲ್ಲ ಆಗ್ತಾಯಿದೆ, ಎಂತ ಮಾಡೋದು ಗೊತ್ತಿಲ್ಲ. ಸುಮಾರು ಒಂದು ಆಗ್ಬೋದು ಸರ್, ಒಂದು ನಲ್ವತ್ತು ಸಾವಿರ ಹತ್ತತ್ರ ಐಟಮ್ ತಂದಿದೆ. ಎಂತ ಮಾಡೋದು, ಅದು ಒಬ್ಬೊಬ್ಬರು ಒಬ್ಬೊಬ್ರು ತಂದಿದೆ. ಗಾಡಿ ಎಲ್ಲ ತುಂಬ ಬಂದಿದೆ, ಹೂವೆಲ್ಲ ಬಂದಿದೆ, ವ್ಯಾಪಾರ ಕೂಡ ಇಲ್ಲ. ಎಂತ ಮಾಡೋದು, ಎಂತ ಮಾಡಲಿ, ಮತ್ತೆ ಕೊಂಡೋಗೋದು ಅಷ್ಟೇ, ಹಾಳೆ ಎಲ್ಲ ಫುಲ್ಲು.
ಇಲ್ಲ, ಶಾಂತಿಯುತವಾಗಿ ಇರ್ಬೇಕು ಇವೆಲ್ಲ. ಏನಕ್ಕೆ ಅವೆಲ್ಲ ಸುಮ್ಮನೆ ಎಲ್ಲರಿಗೂ ತೊಂದರೆ ಅಲ್ವಾ ಈ ಥರ ಮಾಡ್ಕೊಂಡ್ರೆ? ಎಲ್ಲರಿಗೂ, ನಮಗೂ ತೊಂದರೆ, ಅವ್ರಿಗೂ ತೊಂದರೆ, ಪ್ರತಿಯೊಂದು ವ್ಯವಹಾರಗಾರರಿಗೆಲ್ಲ ತೊಂದರೆ ಅಲ್ವಾ? ಆ ಥರ ಎಲ್ಲ ಎಲ್ಲ ಶಾಂತಿಯುತವಾಗಿ ಹೋಗ್ಬೇಕು ಅನ್ನೋದು ಎಲ್ಲರಿಗೂ ಆಸೆ ಇರುತ್ತೆ. ಇವೆಲ್ಲ ಯಾಕೆ ಎಲ್ಲ ಎಲ್ಲ ಒಟ್ಟಿಗೆ ಇರ್ಬೇಕು, ಯಾಕೆ ಅವೆಲ್ಲ? ಈಗ ಎಲ್ಲ ಥರ ಚೆನ್ನಾಗೇ ಅವ್ರೆ, ಇಲ್ಲಿ ಯಾಕೆ ಆ ಥರ ಆ ಥರ ದ್ವೇಷ ಯಾಕೆ? ಎಲ್ಲ ಚೆನ್ನಾಗೇ ಇರ್ಬೇಕು ಅನ್ನೋದು ನಮಗೂ ಆಸೆ.